ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಮಗೆ ಬೀಳುವಂತಹ ಕೆಲವೊಂದು ಕನಸುಗಳನ್ನು ನಾವು ಇತರರೊಂದಿಗೆ ಹಂಚಿಕೊಳ್ಳಬಾರದು. ಅದು ನಮ್ಮ ಸಂಗಾತಿ ಆಗಿದ್ರೂ ಕೂಡ ನಾವು ಅವರೊಂದಿಗೆ ಕೂಡ ಹಂಚಿಕೊಳ್ಳಬಾರ್ದು. ಹಾಗಾದ್ರೆ ಬನ್ನಿ, ಅಂತಹ ಕನಸುಗಳು ಯಾವುದು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಮೊದಲನೇದಾಗಿ ಕನಸಲ್ಲಿ ದೇವರನ್ನ ನೋಡುವುದು. ಕನಸಲ್ಲಿ ನೀವು ದೇವರನ್ನ ನೋಡಿದ್ರೆ ಅದನ್ನ ಶುಭ ಅಂತ ಪರಿಗಣಿಸಲಾಗುತ್ತೆ. ನಾವು ಕನಸಲ್ಲಿ ದೇವರನ್ನ ನೋಡುವುದು ಅಂದರೆ ನಿಮ್ಮ ಜೀವನದಲ್ಲಾಗುವ ಎಲ್ಲ ತೊಂದರೆಗಳು ಹಾಗೂ ಅಡೆತಡೆಗಳು ದೂರವಾಗುತ್ತೆ ಎನ್ನುವ ನಂಬಿಕೆ. ಹಾಗಾಗಿ ಇಂತಹ ಕನಸುಗಳನ್ನು ನೀವು ಇತರರೊಂದಿಗೆ ಹಂಚಿಕೊಳ್ಳಲು ಹೋಗಬೇಡಿ. ಕನಸಲ್ಲಿ ದೇವರನ್ನ ನೋಡುವುದು ಅಂದರೆ ನಿಮ್ಮ ಮೇಲೆ ದೈವಿಕ ಅನುಗ್ರಹ ಇದೆ ಅಂತ ಅರ್ಥ. ಎರಡನೆಯದಾಗಿ ನೀರು ಕುಡಿಯುತ್ತಿರುವಂತಹ ಪೋಷಕರು. ನಿಮ್ಮ ಕನಸಲ್ಲಿ ತಂದೆ ತಾಯಿ ನೀರನ್ನು ಕುಡಿಯುವ ಹಾಗೆ ನೀವು ನೋಡುವುದು ಅಂದರೆ ಅದನ್ನು ಶುಭ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಇದರರ್ಥ ನಿಮಗೆ ಶೀಘ್ರದಲ್ಲಿ ಬಡ್ತಿ ಸಿಗ್ಬೋದು. ಇಂತಹ ಕನಸನ್ನು ಕೂಡ ನೀವು ಯಾರೊಂದಿಗೂ ಕೂಡ ಹೇಳ್ಕೊಳ್ಬಾರ್ದು. ಇದರಿಂದ ನೀವು ಹೇಳ್ಕೊಂಡ್ರೆ ನಿಮಗೆ ಸಮಸ್ಯೆಗಳು ಉಂಟಾಗುತ್ತೆ. ಇನ್ನು ಈ ಕನಸಿನ ಬಗ್ಗೆ ನೀವು ನಿಮ್ಮ ಸ್ವಂತದವರ ಹತ್ತಿರ ಕೂಡ ಹೇಳಿಕೊಳ್ಳಲು ಹೋಗಬಾರ್ದು. ಮೂರನೆಯದಾಗಿ ನಿಮ್ಮ ಸ್ವಂತ ಸಾವನ್ನು ನೋಡುವುದು. ನೀವು ಕನಸಲ್ಲಿ ನಿಮ್ಮ ಸ್ವಂತ ಸಾವನ್ನು ನೋಡಿದಾಗ, ಅದನ್ನು ಇತರರಿಗೆ ಹೇಳಿದಾಗ ಅದರಿಂದ ನಿಮಗೆ ತೊಂದರೆ ಉಂಟಾಗುವುದು ಸಹಜ. ಅಂದರೆ ಇಂತಹ ತಪ್ಪಿನಿಂದ ಕನಸುಗಳು ನಿಮ್ಮ ಜೀವನದಲ್ಲಿ ಸಮಸ್ಯೆಗಳನ್ನು ಸೃಷ್ಟಿಸುವುದು ಸಹಜ. ಆದರೆ ಇಂತಹ ಕನಸುಗಳ ಬಗ್ಗೆ ನಿಮ್ಮ ಹೆಂಡತಿಯ ಬಳಿಯೂ ನೀವು ಹೇಳಿಕೊಳ್ಳಲು ಹೋಗಬಾರ್ದು. ಅದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಇನ್ನು ಈ ತಪ್ಪನ್ನು ಮಾಡುವುದರಿಂದ ಸಮಸ್ಯೆಗಳು ಮತ್ತಷ್ಟು ಹೆಚ್ಚಾಗ್ಬೋದು. ಯಾವುದೇ ವ್ಯಕ್ತಿ ತನ್ನ ಕನಸಲ್ಲಿ ಸ್ವತಃ ತಾನೇ ಮರಣ ಹೊಂದಿರುವುದನ್ನು ನೋಡಿದರೆ ಅದು ಆತನ ದೀರ್ಘಾಯುಷ್ಯವನ್ನು ಸೂಚಿಸುತ್ತೆ. ಕೆಟ್ಟ ಕನಸುಗಳು ಬಿದ್ದಾಗ ನಾವು ಏನು ಮಾಡಬೇಕು? ನೀವು ನಿದ್ರೆ ಮಾಡುವಾಗ ಕೆಟ್ಟ ಕನಸುಗಳು ಬಿದ್ದರೆ ಮುಂಜಾನೆ ಎದ್ದ ತಕ್ಷಣ ತಲೆ ಮೈ ಸ್ನಾನ ಮಾಡಿ ದೇವರನ್ನು ಪೂಜಿಸಿ ಕನಸಿಗೆ ಪರಿಹಾರವನ್ನು ನೀಡಿ ಅಂತ ಪ್ರಾರ್ಥನೆ ಮಾಡಿಕೊಳ್ಳಿ. ಪೂಜೆಯನ್ನು ಮಾಡಿದ ನಂತರ ಹಸುಗಳಿಗೆ ತಿನ್ನಲು ಆಹಾರವನ್ನು ನೀಡಿ, ಪಕ್ಷಿಗಳಿಗೆ ಧಾನ್ಯಗಳನ್ನು ಹಾಕಿ. ಇದರೊಂದಿಗೆ ಪೂಜೆಯ ಸಮಯದಲ್ಲಿ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಪಠಿಸಬಹುದು. ಇದರಿಂದ ನೀವು ಪ್ರಯೋಜನಗಳನ್ನು ಪಡೆದುಕೊಳ್ಳುತ್ತೀರಾ. ಇನ್ನು ನಾಲ್ಕನೆಯದಾಗಿ ಕನಸಲ್ಲಿ ಬೆಳ್ಳಿ ತುಂಬಿದ ಹುದಾನಿ ಅಂದರೆ ಬೆಳ್ಳಿ ತುಂಬಿದ ಮಡಕೆಯನ್ನು ನೋಡುವುದು ಅಂದರೆ ಅದನ್ನು ಒಳ್ಳೆಯದು ಅಂತ ಪರಿಗಣಿಸಲಾಗುತ್ತೆ. ಅದು ಅಮೂಲ್ಯ ವಸ್ತುಗಳು ತುಂಬಿರೋ ಮಡಕೆಯನ್ನು ನೋಡಿದರೂ ಕೂಡ ಆಗುತ್ತೆ. ಇಂತಹ ಒಂದು ವಸ್ತುವನ್ನು ನೀವು ನಿಮ್ಮ ಕನಸಲ್ಲಿ ನೋಡುವುದರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದ ನಿಮ್ಮ ಮೇಲಿದೆ ಅಂತ ಅರ್ಥ. ಇದರರ್ಥ ನೀವು ಹಠಾತ್ ಹಣಕಾಸಿನ ಪ್ರಯೋಜನಗಳನ್ನು ಪಡೆದುಕೊಳ್ಬೋದು. ಈ ಕಾರಣಕ್ಕಾಗಿ ಇಂತಹ ಕನಸನ್ನು ಕೂಡ ಯಾರೊಂದಿಗೂ ಕೂಡ ಹೇಳಬಾರ್ದು. ಇಂತಹ ಕನಸುಗಳ ಬಗ್ಗೆ ನೀವು ಇತರರೊಂದಿಗೆ ಹಂಚಿಕೊಂಡಾಗ ಲಕ್ಷ್ಮೀ ದೇವಿಯು ನಿಮ್ಮ ಮೇಲೆ ಕೋಪಿಸಿಕೊಳ್ಳಬಹುದು.